ಮೋದಿ ಫೋನ್ ಮಾಡಿದ್ರು ನಮ್ಗೆ.
ಹೇಳಿ ಹೇಳಿ.
ದೇವ್ರ ಮೋದಿ ಫೋನ್ ಅಚ್ಚಾ ಖಾ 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 ಖಾಯಿ ಹಾಕಿ ಹೋಗ್ಲಿ ಅಂತ ಹೇಳಿದ್ವಿ.
ಮೋದಿ ಸರ್ ಹೇಳ್ಬಿಟ್ಟವ್ರು ಮತ್ತೆ ನಿಮಗೆ. ಯಾಕೆ ಕಾಂಗ್ರೆಸ್ಗೆ ಹಾಕಲ್ವ ನೀವು?
ಇಲ್ಲ, ಮೊದಲು ಹಾಕ್ತಾ ಇದ್ವಿ. ಅವನು ಲೋಪ ನನ್ನ ಮಗ ಏನೋ ಮಾಡಿಬಿಟ್ಟ, ಅವನು ಹೆಂಗಸ್ರಿಗೆಲ್ಲ ಕಾಸು ಕೊಟ್ಬಿಟ್ಟು ಅಲ್ಲಿಗೆ ಇಲ್ಲಿಗೆ ಕಳಿಸ್ಬಿಟ್ಟ, ಅದಕ್ಕೆ ಹಾಕಲ್ಲ.
ಅಂದ್ರೆ ಗಂಡಸ್ರಿಗೆ ಏನು ಇಲ್ದಂಗೆ ಮಾಡ್ಬಿಟ್ಟ ಅಂತ.
ಹ್ಞೂ, ಅದೇ.
ಇಲ್ಲಿ ಯಾರು ಗೆಲ್ಬೋದು ಅಣ್ಣ ನಿಮ್ಮ ಪ್ರಕಾರ?
Raksharamaiah.
Raksharamaiah ಅವರು. ಸೊ ಯಾಕೆ?
ಯಾಕೆ ಅಂದರೆ B J P J D S ಮೈತ್ರಿ ಆಗಿದೆಯಲ್ಲ, ಅದೇ ಕಾಂಗ್ರೆಸ್ ಪ್ಲಸ್ ಪಾಯಿಂಟು.
ಅರಿವಿರ್ತಕ್ಕಂಥ ಬುದ್ಧಿ ಇರ್ತಕ್ಕಂಥ ಜನ ಯಾರೇ ಆದರೂ ಕೂಡ ಬಿ ಜೆ ಪಿಗೆ ಹಾಕ್ತಾನೆ ಈಗಿನ ಪರಿಸ್ಥಿತಿಯಲ್ಲಿ.
ಕಾಂಗ್ರೆಸ್ಸಿಂದ ಗ್ಯಾರಂಟಿಗಳು ಬೇರೆ ಬರ್ತಾ ಇರ್ಬೇಕಲ್ಲ ನಿಮಗೆ?
ಏನು ಏನು ಗ್ಯಾರಂಟಿ ಇಲ್ಲ ಸರ್. ನಮ್ಮೂರ್ಗೆ ರೋಡ ರೋಡ್ ಮಾಡೋಕ್ಕಾಗಲ್ಲ. ಅವ್ರಾಗ ಮಕ್ಕಳು ಅವ್ರು ಚೆನ್ನಾಗಿರ್ತಾರೆ, ನಾವ್ ಹಿಂಗೆ ಇರೋದು. ನಮ್ಗೆಲ್ಲ ಗುಂಡಿಗಳು, ರಾತ್ರಿ ಹೊತ್ತು ಹೋಗಕ್ಕಾಗಲ್ಲ. ಕೇಳ್ರಿ ಅವ್ರನ್ನ.
ಈಗ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳು ಕೊಟ್ಟಿರೋದು ಏನಾದರೂ ಎಫೆಕ್ಟ್ ಆಗುತ್ತಾ ಅಂತ?
ನಮಗೇನಿಲ್ಲ.
ನಾವು ಗೌರ್ಮೆಂಟ್ ರಿಟೈರ್ಡ್ ಎಂಪ್ಲಾಯ್, ನಮಗೆ ಯಾವ ಬೆನಿಫಿಟು ಇಲ್ಲ. ನಮಗೆ ಅದು ನಮಗೆ
ನಮಗೆ ಮತ್ತೆ ಕಾಂಗ್ರೆಸ್ನವ್ರು ಕೊಡೋರಿಗೆ ಕೊಟ್ಟಿದ್ದಾರೆ, ನಮಗೇನಿಲ್ಲ. ಅದರಿಂದ ನಾವು ಕಾಂಗ್ರೆಸ್ಸಿಂದ ಅಷ್ಟು ಇದು ಮಾಡಲ್ಲ, ಬಿ ಜೆ ಪಿನೇ.
ಸತಿ ಹಂಡ್ರೆಡ್ ಪರ್ಸೆಂಟ್ ಬಿ ಜೆ ಪಿನೇ.
Hundred percent B J P.
Hundred percent two hundred percent B J ಪಿನೇ.
ಇಲ್ಲಿ ನಮಸ್ಕಾರ ಸ್ನೇಹಿತರೆ, welcome to our channel. ಇವತ್ತು ನಾವು ಘಾಟಿ ಕ್ಷೇತ್ರದಲ್ಲಿ ಜನರ ಅಭಿಪ್ರಾಯ ಕೇಳೋದಕ್ಕೆ ಬಂದಿದ್ದೀವಿ. ಸೊ ನೀವು ತೂಬಗೆರೆ ಕ್ಷೇತ್ರದ ತೂಬಗೆರೆ ಗ್ರಾಮದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಯಾ ಯಾಕೆ ಓಟ್ ಹಾಕಬೇಕು ಮತ್ತು ಯಾರಿಗೆ ಓಟ್ ಹಾಕಬೇಕು ಅನ್ನೋವಂಥ ಅಭಿಪ್ರಾಯಗಳನ್ನ ನೋಡಿದ್ರಿ. ಸೊ ಇವತ್ತು ಘಾಟಿ ಕ್ಷೇತ್ರದಲ್ಲಿ ಕೇಳ್ತಾ ಇದ್ದೀವಿ. ಘಾಟಿ ಗ್ರಾಮದಲ್ಲಿ ಅಂದರೆ ಇಲ್ಲಿ ಕೇವಲ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದವರು ಅಷ್ಟೇ ಅಲ್ಲದೆ ಅಂದರೆ ಬೇರೆ ಬೇರೆ ಲೋಕಸಭಾ ಕ್ಷೇತ್ರದವರು ಕೂಡ ಬರ್ತಾರೆ. ಸೊ ನೋಡೋಣ ಯಾರು ಸಿಗ್ತಾರೆ ನಮಗೆ ಅಂಥವ್ರು, ಅವ್ರ ಹತ್ರ ನಾವು ನಮ್ಮ ಅವ್ರ ಒಪಿನಿಯನ್ ಕೇಳೋಣ. ಸೊ ಇದು ನಾವು ವಿಡಿಯೋ ಮಾಡ್ತಾ ಇರುವಂಥ ಉದ್ದೇಶ ಯಾವುದೇ ಪಕ್ಷ ಅಥವಾ ಯಾವುದೇ ವ್ಯಕ್ತಿಯ ಪರವಾಗಿ ಮಾಡ್ತಾ ಇಲ್ಲ. ಜನಸಾಮಾನ್ಯರ ಅಭಿಪ್ರಾಯ ಏನಿದೆ ಅದನ್ನು ಫಿಲ್ಟರ್ ಲೆಸ್ ಆಗಿ ನಿಮ್ಮ ಮುಂದೆ ಹಾಕ್ತಾ ಇದ್ದೀವಿ. ಅಷ್ಟು ಬಿಟ್ಟರೆ ಕಮೆಂಟ್ ಬಾಕ್ಸಲ್ಲಿ ಆಲ್ರೆಡಿ ಒಂದು ನಾನು ನಿನ್ನೆ ಹಾಕಿರೋ ವೀಡಿಯೋಗೇ ಬಕೆಟ್ ಚಾನಲ್ಲು ಅಂತೇನೋ ಯಾರೋ ಮಾಡಿದರು. ಆ ಕಮೆಂಟ್ ನೋಡಿ ಬೇಜಾರಾಗಲಿಲ್ಲ, ಖುಷಿ ಆಯಿತು. ಯಾಕಂದರೆ ಯಾರೋ ಒಬ್ರು ಕಮೆಂಟ್ ಕೂಡ ಮಾಡ್ದವ್ರು ಪರವಾಗಿಲ್ಲ ಅಂತ ಗುರುತಿಸ್ತಾವ್ರೆ ನಮ್ಮನ್ನು ಅಂತ. ಸೊ ಆದ್ದರಿಂದ ನೀವೇನಾದರೂ ಕಮೆಂಟ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್ಮು. ಆದರೆ ನಾವು ಯಾವುದೇ ಪಕ್ಷದ ಪರವಾಗಿ ಅಥವಾ ವ್ಯಕ್ತಿ ಪರವಾಗಿ ಯಾವುದೇ ಕಾರಣಕ್ಕೂ ವೀಡಿಯೋ ಮಾಡ್ತಾಯಿಲ್ಲ. ನಾವು ಜನರ ಅಭಿಪ್ರಾಯ ಏನಿದೆ ಅದನ್ನು ಫಿಲ್ಟರ್ಲೆಸ್ ಆಗಿ ಅವ್ರು ಏನು ಮಾತಾಡಿದರೆ ಅದನ್ನು ನಾವು ಒಂದು ಚೂರು ಕೂಡ ಅಂದರೆ ಎಡಿಟ್ ಮಾಡ್ತೀನಿ ವೀಡಿಯೋನ, ಆದರೆ ಯಾವುದನ್ನು ಕೂಡ ಕಟ್ ಮಾಡಲ್ಲ ಮಾತಾಡಿರೋದನ್ನು. ಅದು ಏನು ಮಾತಾಡಿದ್ರೆ ಅದನ್ನು ಹಂಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅವರ ಅಭಿಪ್ರಾಯ ಅದು, ನನ್ನ ಅಭಿಪ್ರಾಯ ಅಲ್ಲ. ಸೊ ಇದು ಇವತ್ತಿನ ವೀಡಿಯೋ. ಸೊ ನೋಡೋಣ ಯಾವ ರೀತಿ ಹೆಂಗೆ ಜನ ಇಲ್ಲಿ ಉತ್ತರ ಕೊಡ್ತಾರೆ ನಮ್ಮ ಘಾಟಿಯಲ್ಲಿ ಅಂತ. ಸೊ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಘಾಟಿ ಕ್ಷೇತ್ರದಲ್ಲಿದ್ದೀವಿ. ನೀವು ಆಲ್ರೆಡಿ ತೂಬಗೆರೆ ಕ್ಷೇತ್ರದಲ್ಲಿ ಯಾವ ಥರ ಇತ್ತು ರೆಸ್ಪಾನ್ಸ್ ನೋಡಿದ್ದೀರಾ. ಸೊ ಈಗ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರುವಂಥ ಘಾಟಿ ಗ್ರಾಮದಲ್ಲಿ ಸೊ ಇಲ್ಲಿ ತುಂಬ ಕ್ಷೇತ್ರಗಳಿಂದ ಹಲವಾರು ಭಕ್ತರು ಬರ್ತಾರೆ, ಇಲ್ಲಿ ಸ್ಥಳೀಯರು ಕೂಡ ಇರ್ತಾರೆ. ಸೊ ಇಲ್ಲಿ ಮಾತಾಡ್ಸೋಣ. ಫಸ್ಟ್ ಇಲ್ಲಿ ಒಬ್ಬರು ಅಣ್ಣವರಿದ್ದಾರೆ. ಅಣ್ಣ ನಮಸ್ತೆ.
ಹ್ಞೂ ನಮಸ್ಕಾರ.
ನಿಮ್ಮ ಹೆಸರು?
ಸಿದ್ದರಾಜು ಅಂತ.
ನೀವು ಯಾವೂರಣ್ಣ?
ಲಗ್ಮೇನಹಳ್ಳಿ.
ಅಂದರೆ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರನೇ.
ಹ್ಞೂ ಹ್ಞೂ.
ಸೊ ಹೆಂಗಿದೆ ನಿಮ್ಮ ಕಡೆ ಎಲ್ಲ ಎಲೆಕ್ಷನ್?
ಎಲೆಕ್ಷನ್ ಏನು ಹೆಂಗಿರೋದೇನು, ಮೋದಿಯವ್ರಿಗೆ ಸುಧಾಕರ್ ಸಾಹೇಬ್ರಿಗೆ ಗೆಲ್ತಾರೆ ನೂರಕ್ಕೆ ನೂರು. ನಾವೆಲ್ಲ ಬಿ ಜೆ ಪಿನೇ.
ಎಲ್ಲ ಬಿ ಜೆ ಪಿನೇ.
ಹ್ಞೂ.
ಇದು ಕಾಂಗ್ರೆಸ್ಗೆ ಹಾಕಿದ್ರೆ ಏನಾಗುತ್ತೆ ಹೇಳ್ರಿ?
ಕಾಂಗ್ರೆಸ್ಗೆ ಹಾಕಿದ್ರೆ ಏನಾಗ್ತೈತೆ, ಹೆಂಗಸರಿಗೆ ಭಾಗ್ಯಗಳು ಕೊಟ್ಟು ಬಿಟ್ಟಿ ಭಾಗ್ಯಗಳು ಸರ್ಕಾರ ಎಲ್ಲ ಲೂಟಿ ಹೊಡೆದು ಲಾಸ್ ಆಗಿ ಕೂತೈತೆ. ಹೆಂಗಸರು ಹೇಳ್ದೆ ಕೇಳದೆ ಬಸ್ಗಳಾಗ ಫ್ರೀಯಾಗಿ ಹೊರಟೋತಾರೆ, ಕೆಲಸಗಳು ಇಲ್ಲ, ಕಾರ್ಯಗಳು ಇಲ್ಲ.
ಸೊ ಆ ಗ್ಯಾರಂಟಿಗಳಿಂದ ಏನಾದರೂ ಬಿ ಜೆ ಪಿಗೆ ಎಫೆಕ್ಟ್ ಆಗುತ್ತಾ ಅಂತ?
ಗ್ಯಾರಂಟಿಯಿಂದ ಎಫೆಕ್ಟ್ ಅಂದರೆ ಹೆಂಗಸರು ಕಡಿಮೆ ಮಾಡ್ತಾರೆ. ಅವ್ರಿಗೆ ತಿಳಿ ಹೇಳಿ ನಾವು ಬಿ ಜೆ ಪಿಗೆ ಮನವರಿಕೆ ಮಾಡಿಕೊಂಡು ನಾವು ದೇಶಕ್ಕೆ ಬಿ ಜೆ ಪಿನ ಭದ್ರತೆ ಮಾಡಿ ನೋಡಿ. ಇವಾಗ ಇವು ನಿನ್ನೆ ಎಲ್ಲ ಮರ್ಡರ್ ಮಾಡವ್ರೆ.
ಹ್ಞೂ ಇಲ್ಲಿ ಹುಬ್ಳಿಯಲ್ಲಿ ನೇಹಾ ಹಿರೇಮಠ ಅವ್ರದ್ದು.
ಹಾಂ ಹ್ಞೂ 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 ಹಂಗೆ ಬೆಳೆಸ್ತಾ ಹೋದರೆ ನಾವು ಇಷ್ಟೊತ್ತಿಗೆ ಹುಡಾಫ್ ಆಗೋತಿದ್ವಿ. ಕಾಂಗ್ರೆಸ್ಸು ಮೊದಲಿದ್ದಿದ್ದು ಕಾಂಗ್ರೆಸ್ಸೇ, ಆದರೆ ಕಾಂಗ್ರೆಸ್ಸಲ್ಲಿ ಭದ್ರತೆ ಇಲ್ಲ ದೇಶಕ್ಕೆ. ನಮ್ಮ ಈ ಮೊದಲನೇ ಪ್ಲೇಸಲ್ಲಿ ಐತಲ್ಲ ಇವಾಗ, ಅದು ಇಂಪಾರ್ಟೆಂಟು.
ಹೌದು.
ಸರ್ಕಾರ ಇವಾಗ ಕಾಂಗ್ರೆಸ್ ಬಂದೈತೆ, ಕಾಂಗ್ರೆಸ್ ಬಂದರೆ ಏನು ಒಂದು ಕೆಲಸಗಳಿಲ್ಲ, ಒಂದು ಗುಂಡಿ ಮುಚ್ಚಿಲ್ಲ, ಕುಡಿಯೋಕೆ ನ್ಯಾಯ ಗ್ಯಾರಂಟಿಗಳು ಕೊಡ್ಕೊಂಡು ಹೋಗ್ತಾರೆ ಅಷ್ಟೇ.
ಹ್ಞೂ ಸುಮ್ಮನೆ ಗ್ಯಾರಂಟಿಗಳು.
ಅಕ್ಕಿ ಕೊಡೋದು ಮೋದಿ ಅವ್ರದ್ದು ಐದು ಕೆ ಜಿ ಕೊಡೋದು, ಇವ್ರದ್ದು ದುಡ್ಡು ಹಾಕ್ತೀವಿ ಅಂತಾರೆ. ಐದು ಜನದ್ದು ಇಬ್ರಿಗೆ ಹಾಕ್ತಾರೆ, ಇಲ್ಲ ಮೂರು ಜನಕ್ಕೆ ಹಾಕ್ತಾರೆ.
ಹೌದು. ಸೊ ಇದಿಷ್ಟು ಅಣ್ಣ ಸಿದ್ದರಾಜ್ ಅಲ್ವಾ?
ಹ್ಞೂ ಎಲ್ರಿಗೂ ಬಿ ಜೆ ಪಿಗೆ ವೋಟ್ ಮಾಡ್ಸೋಕ್ಕೆ ನಾವು ಪ್ರಯತ್ನ ಮಾಡಿ ಗೆಲ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ.
ಸಿದ್ದರಾಜ್ ಅಣ್ಣವ್ರು ಮಾತಾಡ್ತಾ ಇರೋದು. ಸೊ ಈ ಬಾರಿ ಪ್ರಧಾನಿ ಪಕ್ಕ ಮೋದಿ ಅವರೇ.
ಹ್ಞೂ, ಮೋದಿ ಮೋದಿ ಅವ್ರ ಗ್ಯಾರಂಟಿ ಪಕ್ಕ.
Thanks, thank you so much ಅಣ್ಣ.
Okay.
ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ರಂಗನಾಥ್ ಅಂತ ಹೇಳ್ಬಿಟ್ಟು.
ಹಾಂ, ನೀವು ಇದೇ ಕ್ಷೇತ್ರ, ಅದು ಚಿಕ್ಕಬಳ್ಳಾಪುರ ಕ್ಷೇತ್ರನೇನಾ?
ಇದೇ ಕ್ಷೇತ್ರದ, ಇದೇ ಇದೇ ಊರೇ ಅವರೇ.
ಇದೇ ಊರವರೇನಾ?
ಹಾಂ ಹಾಂ ಘಾಟಿ ಸುಬ್ರಹ್ಮಣ್ಯ.
ಸೊ ಇಲ್ಲಿಗೆ ಬರೋವಂಥ ಜನರನ್ನು ಕೂಡ ನೀವು ನೋಡಿರ್ಬೋದು, ಭಾಳಷ್ಟು ಜನ ಮಾತಾಡ್ತಾ ಇರ್ತಾರೆ ಇಲ್ಲಿ.
ಎಲ್ಲರೂ ಹ್ಞೂ ಹ್ಞೂ ಎಲ್ಲ ಎಜುಕೇಟೆಡ್ಸ್ ಎಲ್ಲರೂ ಬಿ ಜೆ ಪಿಗೆ ವೋಟ್ ಮಾಡ್ತಾರೆ ನಾವು ತಿಳ್ಕೊಂಡಿರೋ ಹಂಗೆ.
ಸೊ ಹೆಂಗೆ ಹೆಂಗಿದೆ ನಿಮ್ಮ ಕಡೆ ಎಲ್ಲ? ಇದೆ ನಿಮ್ಮ ಕಡೆ ಎಲ್ಲ?
ಎಲ್ಲ ಎಜುಕೇಟೆಡ್ಸ್ ಎಲ್ಲರೂ ಬಿ ಜೆ ಪಿಗೆ ವೋಟ್ ಮಾಡ್ತಾರೆ ನಾವು ತಿಳ್ಕೊಂಡಿರೋ ಹಂಗೆ. ಆಮೇಲೆ ಕೆ ಲೇಡೀಸ್ ಮಾತ್ರ ಸ್ವಲ್ಪ ಕೊಟ್ಟರೆ ಅವರು ಚೇಂಜ್ ಆಗ್ತಾರೆ. ಫಸ್ಟು ದೇಶ ಇರಬೇಕು, ದೇಶದಲ್ಲಿ ದೇಶ ಇದ್ದರೆ ನಾವಿರ್ತೀವಿ ದೇಶದಲ್ಲಿ, ಅಂದರೆ ಹೊರದೇಶದವ್ರು ಬಂದಿಲ್ಲ ಆಡಳಿತ ಮಾಡೋಂಗಾಗುತ್ತೆ.
ಖಂಡಿತ. ಹೌದು.
ಅದಕ್ಕೋಸ್ಕರ ಬಿ ಜೆ ಪಿನೇ ಬರಬೇಕು ಅಂತೇಳ್ಬಿಟ್ಟು ನಮ್ಮೆಲ್ಲರದ್ದು ಆಶಯ. ಬಿ ಜೆ ಪಿನೇ ಬರ್ತೈತೆ ಅಂತ ಅಂದ್ಕೊಂಡಿದ್ದೀವಿ. ನಾನ್ನೂರು ಸೀಟ್ ಅಂತೂ ಪಕ್ಕ ಈ ಸರಿ ಬಿ ಜೆ ಪಿನೇ.
ಓಕೆ, ನಿಮ್ಮ ನಿಮ್ಮದು ಒಟ್ಟಿನಲ್ಲಿ ಬಿ ಜೆ ಪಿಗೆ ಓಟು ಮತ್ತು.
ನಾವೆಲ್ಲ B J P members ಸ್ಟ್ರಾಂಗಾಗಿ campaign ಮಾಡ್ತಾಯಿದ್ದೀವಿ, ಬಿ ಜೆ ಪಿಗೆ ಓಟ್ ಹಾಕ್ರಿ ಅಂತ ಹೇಳ್ಬಿಟ್ಟು. ಅಂಗಡಿ ಹತ್ರ ಬಂದವ್ರಿಗೆಲ್ಲ ಭಕ್ತಾದಿಗಳಿಗೆ ಸಮೇತನೂ ಬಿ ಜೆ ಪಿಗೆ ಓಟ್ ಹಾಕ್ರಿ.
ಓಕೆ, ಕರ್ನಾಟಕದಲ್ಲಿ ಇಪ್ಪತ್ತೆಂಟಿಗೆ ಎಷ್ಟು ಕ್ಷೇತ್ರ ಗೆಲ್ಬೋದು?
ನನ್ನ ಪ್ರಕಾರ ಈ ಗ್ಯಾರಂಟಿ ಸ್ಕೀಮಿಂದ ಒಂದು ನಾಲ್ಕೈದು ಸೀಟ್ ಕಡಿಮೆ ಬರ್ಬೋದು ಲಾಸ್ಟ್ ಟೈಮ್ಗಿಂತ. ಲಾಸ್ಟ್ ಟೈಮ್ ಇಪ್ಪತ್ತೇಳು ಬಂದಿತ್ತಲ್ಲ, ಸುಮಲತನೂ ಸೇರಿ ಇಪ್ಪತ್ತೇಳು ಬಂದಿತ್ತು, ಜೆ ಡಿ ಎಸ್ ಒಂದು ಬಂದಿತ್ತು.
ಹೌದು ಹೌದು. ಈ ಬಾರಿ ಇಪ್ಪತ್ತೈದರ ಮೇಲೆ ಬರುತ್ತೆ.
ಒಂದು ನಾಲ್ಕೈದು ಸೀಟ್ ಕಡಿಮೆ ಆಗ ಒಂದು ಐದು ಸೀಟ್ ಕಡಿಮೆ ಆಗ್ಬೋದು ನನ್ನ ಪ್ರಕಾರ ಈ ಸರಿ.
Thank you so much ನಿಮ್ಮ ಒಪಿನಿಯನ್ ತಿಳಿಸೋದಕ್ಕೆ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಮಧು ಅಂತ.
ಇಲ್ಲೇ ಅಂಗಡಿ ನಿಮ್ದೇನಾ?
ಹಾಂ, ನಮ್ಮದು ಇದೆ, ಪರವಾಗಿಲ್ಲ, ವ್ಯಾಪಾರ ಎಲ್ಲ.
ಪರವಾಗಿಲ್ಲ ವ್ಯಾಪಾರ? ಓಕೆ, ಈಗ ಘಾಟಿಯಲ್ಲಿ ಹಲವಾರು ಜನ ನಿಮಗೆ ಕಸ್ಟಮರ್ಸ್ ಕೂಡ ಇರ್ತಾರೆ.
ಹೌದು ಹೌದು ಹೌದು.
ಸೊ ಎಲ್ಲರೂ ಹೆಂಗೆ ಮಾತಾಡ್ತಾರೆ, ಯಾವುದ್ರ ಬಗ್ಗೆ ಮಾತಾಡ್ತಾರೆ, ಯಾವ ಕಡೆ?
ಈ ಸತಿ ಹಂಡ್ರೆಡ್ ಪರ್ಸೆಂಟ್ ಬಿ ಜೆ ಪಿನೇ, hundred percent two hundred percent B J ಪಿನೇ ಈ ಸತಿ.
Hundred percent B J P. ಮತ್ತು ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಪಕ್ಕ ಡಾಕ್ಟರ್ ಕೆ ಸುಧಾಕರ್.
ಸುಧಾ ಸುಧಾಕರ್ ಸಾಹೇಬ್ರೆ ಈ ಸತಿ ವಿನ್ ಆಗೋದು.
ಓಕೆ, ರಕ್ಷಾರಾಮಯ್ಯ ಅವ್ರಿಗೆ ಯಾಕೆ ಹಾಕ್ಬಾರ್ದು?
ಏನು ಕಾಂಗ್ರೆಸ್ ಅವ್ರು ಏನು ಮಾಡ್ತಾ ಇದ್ದಾರೆ? ಈ ಕಡೆ ಕ ಈ ಬಲಗೈ ಕೊಟ್ಟು ಎಡಗೈಲಿ ಕಿತ್ಕೊತಾ ಇದ್ದಾರೆ. ಏನು ಬಂತು ಪ್ರಯೋಜನ?
ಈ ಥರ ರಾಜಕೀಯ ಮಾಡ್ತಾವ್ರೆ. ಈ ಥರ ಆಗಿದೆ.
ಓಕೆ, ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಕ್ಕೆ ಟೋಟಲ್ ಎಷ್ಟು ಕ್ಷೇತ್ರ?
ಇಪ್ಪತ್ತೆಂಟು ಕ್ಷೇತ್ರನೂ ಗೆಲ್ಲಬೇಕು ಅಂತಾನೆ ಈ ಸತಿ ತಯಾರಾಗಿರೋದು.
ಇಪ್ಪತ್ತೆಂಟು ಬರುತ್ತೆ ಈ ಸರಿ.
ಇಪ್ಪತ್ತೆಂಟು ಬರುತ್ತೆ ಈ ಸತಿ.
ಓಕೆ, ನಮಗೆ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಮೋದಿ ಅಭ್ಯರ್ಥಿ ಅಂತ ಆಲ್ರೆಡಿ ಗುರುತಿಸಿದ್ದಾರೆ. ಕಾಂಗ್ರೆಸ್ ಕಡೆಯಿಂದ ಇನ್ನೂ ಯಾರು ಅಭ್ಯರ್ಥಿ ಪರ್ಫೆಕ್ಟ್ ಆಗಿ ಕೊಟ್ಟಿಲ್ಲ.
ಹೌದೌದು.
ಸೊ ಈ ಬಾರಿನೂ ಪ್ರಧಾನಮಂತ್ರಿ
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಈ ಸತಿನ ಪ್ರಮಾಣ ವಚನ ಸ್ವೀಕರಿಸೋದು ಗ್ಯಾರಂಟಿ ಅವರೇ ಈ ಸತಿನ.
ಓಕೆ, ತುಂಬಾ thanks ನಿಮ್ಮ ಒಂದು ಅನಿಸಿಕೆ ತಿಳಿಸಿಕೊಟ್ಟಿದ್ದಕ್ಕೆ. ನಿಮ್ಮ ಹೆಸರು ಸರ್?
ಸಹದೇವನ್.
ಓಕೆ, ನಿಮ್ಮದು ನೆಲಮಂಗ್ಲನಾ?
ನೆಲಮಂಗಲ.
ಸೊ ನಿಮ್ಮದು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೇನೆ ಲೋಕಸಭಾ ಕ್ಷೇತ್ರಕ್ಕೆ ಸೇರಿರ್ತಕ್ಕಂಥದ್ದಲ್ವಾ? ನಿಮ್ಮ ಕ್ಷೇತ್ರದಲ್ಲೆಲ್ಲ ಹೇಗಿದೆ ಸರ್ ಎಲೆಕ್ಷನ್? ಯಾವ ಕಡೆ ಬರ್ಬೋದು, ಯಾರು ಗೆಲ್ತಾರೆ ಅಂತ ಇದೆ?
ಸುಧಾಕರ್ ಅವರೇ.
ಸುಧಾಕರ್ ಅವರೇ ಅಂದರೆ ಬಿ ಜೆ ಪಿನೇ ನಿಮ್ಮ ಕಡೆ?
ಖಂಡಿತ ಖಂಡಿತ ಖಂಡಿತ.
ಓಕೆ, ನಿಮ್ಮ ನಿಮ್ಮ ಪ್ರಕಾರ ಅಂದರೆ ನಿಮ್ಮ ಒಂದು ಅನುಭವದ ಪ್ರಕಾರ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಕ್ಕೆ ಎಷ್ಟು ಬರ್ಬೋದು sir B J P?
At least twenty plus ಆಗಬೇಕು.
ಟ್ವೆಂಟಿ ಪ್ಲಸ್ ಆದರೂ ಬರುತ್ತೆ. ಓಕೆ, ಕೇಂದ್ರದಲ್ಲಿ ಪ್ರಧಾನಿ ಯಾರಾಗ್ತಾರೆ?
ಖಂಡಿತ ಖಂಡಿತ ಆಗ್ತಾರೆ, ಮೋದಿ ಅವರೇ ಬರಬೇಕು.
ಮೋದಿ ಅವರೇ. ಸೊ ಈ ಈಗ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳು ಕೊಟ್ಟಿರೋದು ಏನಾದರೂ ಎಫೆಕ್ಟ್ ಆಗುತ್ತಾ ಅಂತ?
ನಮಗೇನಿಲ್ಲ,
ನಾವು ಗೌರ್ಮೆಂಟ್ ರಿಟೈರ್ಡ್ ಎಂಪ್ಲಾಯ್, ನಮಗೆ ಯಾವ ಬೆನಿಫಿಟು ಇಲ್ಲ. ನಮಗೆ ನಮಗೆ
ನಮಗೆ ಕಾಂಗ್ರೆಸ್ನವ್ರು ಕೊಡೋರಿಗೆ ಕೊಟ್ಟಿದ್ದಾರೆ, ನಮಗೇನಿಲ್ಲ. ಅದರಿಂದ ನಾವು ಕಾಂಗ್ರೆಸ್ಸಿಂದ ಅಷ್ಟು ಇದು ಮಾಡಲ್ಲ, ಬಿ ಜೆ ಪಿನೇ.
ಬಿ ಜೆ ಪಿನೇ ನಿಮ್ಮದು ಕೂಡ. ತುಂಬ thanks sir ನಿಮ್ಮ ಚಾನಲ್. ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಅರುಣ್ ದಾಸ್ ಅಂತ.
ಓಕೆ, ನಿಮ್ಮೂರು ಸರ್?
ನಮ್ಮೂರು B T M layout.
B T M layout,
Bengaluru ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ.
ಅಲ್ಲೀಗ ಇವು ಕ್ಯಾಂಡಿಡೇಟ್ಸ್ ಇರೋ ಅಂಥದ್ದು ತೇಜಸ್ವಿ ಸೂರ್ಯ ಸೌಮ್ಯ ರೆಡ್ಡಿ ಅವರು.
ಮತ್ತು ಸೌಮ್ಯ ರೆಡ್ಡಿ. ಹೌದು.
ಸೊ ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಸರ್ ಅಲ್ಲಿ?
ಅಲ್ಲಿ ಜನರ ಮನಸ್ಸಿನಲ್ಲಿರುವಂಥ ಅಭಿಪ್ರಾಯ ಏನಿರುತ್ತೆ ನಮ್ಗೆ ಹೇಳೋಕ್ಕಾಗಲ್ಲ. ಅವ್ರು ಗೆಲ್ತಾರೆ ಇವ್ರು ಗೆಲ್ತಾರೆ ಅಂತ ಹೇಳೋಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ವೈಯಕ್ತಿಕವಾದಂಥ ನಿರ್ಣಯಗಳನ್ನ ತಗೊಳ್ಳೋಕ್ಕೆ ಅಧಿಕಾರ ಇದೆ. ಹಾಗಾಗಿ ನಾನು ಬರೀ ಬಿ ಟಿ ಎಮ್ ಅಂತಲ್ಲ, ಕುವೆ ಇದು ಎಲ್ಲರಿಗೂ ಹೇಳೋದೊಂದು, ನೀವು ಹಾಕುವಂಥ ಓಟು ಯಾರಿಗೂ ಗೊತ್ತಿರಲ್ಲ, ಯಾಕಂದ್ರೆ ಅಷ್ಟು ಸೀಕ್ರೆಟ್ ಇರುತ್ತೆ. ದಯವಿಟ್ಟು ಎಲ್ಲರೂ ಸಹ ಒಳ್ಳೆಯ ನಾಯಕನನ್ನು ಆರಿಸಿ, ತಿಳುವಳಿಕೆಯಿಂದ ಬುದ್ಧಿಯಿಂದ ಆರಿಸಿ, ಭವಿಷ್ಯದ ಭಾರತವನ್ನು ಚೆನ್ನಾಗಿ ಕಟ್ಟುವಂಥ ನಿರ್ಧಾರ ಮಾಡಿ. ಯಾರೋ ದುಡ್ಡು ಕೊಡ್ತಾರೆ, ಇನ್ನೊಂದು ಕೊಡ್ತಾರೆ, ಮತ್ತೊಂದು ಕೊಡ್ತಾರೆ ಅಂತೇಳ್ಬಿಟ್ಟು ಆಸೆ ಪಟ್ಟು ನಮ್ಮ ದೇಶವನ್ನು ಮಾರೋರ್ ಕೈ ಕೊಟ್ಟರೆ ನಾಳೆ ದಿನ ನಾವು ಅನಾಥರಾಗ್ತೀವಿ ಅಂತ ಹೇಳ್ತೀನಿ.
ಯಾವುದೇ ಆಮಿಷಗಳು ಒಳಗಾಗಬಾರ್ದು.
ಯಾವ ಆಮಿಷಕ್ಕೂ ಒಳಗಾಗಬಾರ್ದು.
ಸೊ ಕೇಂದ್ರದಲ್ಲಿ ಪ್ರಧಾನಿ ಯಾರಾದರೆ ಒಳ್ಳೆಯದು ಸರ್ ನಿಮ್ಮ ಪ್ರಕಾರ?
ಕೇಂದ್ರದಲ್ಲಿ ಇವಾಗಿರುವಂಥ ಪ್ರಧಾನಿ ಸಮರ್ಥರಾಗಿದ್ದಾರೆ ಅಂತ ನನಗನ್ಸುತ್ತೆ. ಹಾಗೆ ಹಾಗಾಗಿ ಮತ್ತೆ ಇನ್ನೊಬ್ಬರ ಆಯ್ಕೆ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ಮುಂದೆ ಅವರು ಆದಮೇಲೆ ಮುಂದೆ ಆದಾಗ ನಾವು ನೋಡೋಣ ಅಂತ ನನ್ನ ಅನ್ಸುತ್ತೆ.
ಈಗ ಇರೋರು ಇದ್ರೂ ಓಕೆ ಅಂತ.
ಓಕೆ ಅಂತ.
Okay, thank you sir. ನಿಮ್ಮ ವ್ಯಾಪಾರ
ಅವ್ರನ್ನ ಕೇಳಿ ಅವ್ರನ್ನ.
ನಮಸ್ತೆ ಸರ್.
ಸುಮಾರು ಸುಮಾರಾಗಿ ಆಯಿತು.
ಹಾಂ, ಏನು ನಿಮ್ಮ ಹೆಸರು?
ಯರ್ಜಿಪಣ್ಣ ಅಂತ.
ಈರ್ದಿಪ್ಪಣ್ಣ ಅಂತ. ಇದೇ ಊರೇನಾ?
ಲಗ್ಮನಹಳ್ಳಿ.
ಲಗ್ಮನಹಳ್ಳಿ. ಓ, ಚಿಕ್ಕಬಳ್ಳಾಪುರದಲ್ಲಿ ಯಾರು ಗೆಲ್ತಾರೆ ಸರಿ?
ಏನೋ ಇವಾಗ ನಾವು ಬಿ ಜೆ ಪಿಗೆ ಓಟ್ ಹಾಕ್ತೀವಿ.
ಬಿ ಜೆ ಪಿಗೆ ಸುಧಾಕರ್ ಅವ್ರು ಗೆಲ್ತಾರೆ ನಿಮ್ಮ ಪ್ರಕಾರ?
ಹಾಕ್ತೀವಿ.
ಹಾಂ, ಯಾಕೆ ಕಾಂಗ್ರೆಸ್ಗೆ ಹಾಕಲ್ವ ನೀವು?
ಇಲ್ಲ, ಮೊದಲು ಹಾಕ್ತಾಯಿದ್ವಿ. ಅವನು ಲೋಪ ನನ್ನ ಮಗ ಏನೋ ಮಾಡಿಬಿಟ್ಟ, ಅವನು ಹೆಂಗಸ್ರಿಗೆಲ್ಲ ಕಾಸು ಕೊಟ್ಬಿಟ್ಟು ಅಲ್ಲಿಗೆ ಇಲ್ಲಿಗೆ ಕಳಿಸ್ಬಿಟ್ಟ, ಅದಕ್ಕೆ ಆಗಲ್ಲ.
ಅಂದರೆ ಗಂಡಸ್ರಿಗೆ ಏನು ಇಲ್ದಂಗೆ ಮಾಡ್ಬಿಟ್ಟ ಅಂತ.
ಹ್ಞೂ, ಅದೇ.
ಅದಕ್ಕೆ ಇವಾಗ ಬಿ ಜೆ ಪಿನೇ ಬರಬೇಕು.
ಬಿ ಜೆ ಪಿ ಬರಬೇಕು.
ಸೊ ಬಿ ಜೆ ಪಿ ಬಂದರೆ ಒಳ್ಳೇದಾಗುತ್ತೆ ಗಂಡಸರಿಗೆ.
ಹ್ಞೂ ಹ್ಞೂ
Okay, thank you so much sir. ನಿಮ್ಮ ಹೆಸರು?
ಮೋದಿ ಫೋನ್ ಮಾಡಿದ್ರೆ ನಮ್ಗೆ
ಹಾಂ, ಹೇಳಿ ಹೇಳಿ.
ದೇವ್ರ ಮೋದಿ ಫೋನ್ ಅಚ್ಚಾ ಖಾ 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 ಖಾಯಿ ಹಾಕ್ತಿ ಹೋಗ್ಲಿ ಅಂತ ಹೇಳಿದ್ವಿ.
ಹಾಂ, ಮೋದಿ ಸರ್ ಹೇಳ್ಬಿಟ್ಟವ್ರು ಮತ್ತೆ ನಿಮಗೆ.
ಹ್ಞೂ,
ತಾತ ಒಳ್ಳೆ ಉಪ್ಪಲ್ಲಿದ್ದಾರೆ.
ರೂಪಲ್ಲ.
ಹ್ಞೂ,
ಈ ಮಕ್ಕಳು.
ಹೆಸರು?
ಕದ್ರಮ್ಮ ಸರ್.
ಇದೇ ಊರೇನಾ?
ಹಾಂ, ಲಗ್ಮೇನಹಳ್ಳಿ ಸರ್. ನಮ್ದು
ಲಗ್ಮನಹಳ್ಳಿ. ವ್ಯಾಪಾರ ಪರವಾಗಿಲ್ವಾ?
ಏನೋ ಸುಮಾರಾಗಿ ಆಗೈತೆ ಸರ್.
ನಿಮ್ಮ ಪ್ರಕಾರ ಈಗ ಯಾರು ಗೆಲ್ತಾರಮ್ಮ ಚಿಕ್ಕಬಳ್ಳಾಪುರದಲ್ಲಿ?
ಈಗ ಸರ್ ಅವರೆಲ್ಲ ನಾವೆಲ್ಲ ಒಂದೇ ಸರ್.
ಎಲ್ಲ ಒಂದು ಎಲ್ಲ ಬಿ ಜೆ ಪಿನ ಇಲ್ಲಿರೋರೆಲ್ಲರೂ ಕೂಡ. ಸೊ ಕಾಂಗ್ರೆಸ್ಸಿಂದ ಗ್ಯಾರಂಟಿಗಳು ಬೇರೆ ಬರ್ತಾ ಇರ್ಬೇಕಲ್ಲ ನಿಮಗೆ?
ಏನು ಏನು ಗ್ಯಾರಂಟಿ ಇಲ್ಲ ಸರ್. ನಮ್ಮೂರ್ಗೆ ರೋಡ ರೋಡ್ ಮಾಡೋಕ್ಕಾಗಲ್ಲ. ಅವ್ರಾಗ ಮಕ್ಕಳು ಅವ್ರು ಚೆನ್ನಾಗಿರ್ತಾರೆ, ನಾವ್ ಹಿಂಗೆ ಇರೋದು. ನಮ್ಗೆಲ್ಲ ಗುಂಡಿಗಳು, ರಾತ್ರಿ ಹೊತ್ತು ಹೋಗಕ್ಕಾಗಲ್ಲ. ಕೇಳ್ರಿ ಅವ್ರನ್ನ.
ಅಂದರೆ ನಿಮ್ಗೆ ಗ್ಯಾರಂಟಿಗಳು ಬೇಕಾಗಿಲ್ಲ, ಅವ್ರ ಕ್ಷೇತ್ರ ಅಭಿವೃದ್ಧಿ ಬೇಕಾಗಿರೋದು ಮೈನ್ ಅಲ್ವಾ?
ಹಾ
ಸೊ ಅಭಿವೃದ್ಧಿ ಬೇಕು ಅಂದರೆ ಬಿ ಜೆ ಪಿ ಬೇಕು ನಿಮಗೆ.
ಹಾ.
ತುಂಬ thanks ಅಮ್ಮ. ಹಾಂ, ನಿಮ್ಮ ಹೆಸರು? ಓಬ್ಳಪ್ಪ. ನಿಮ್ಮದು ಲಗ್ಮನಹಳ್ಳಿ ಇವರ?
ಜೋಗನಹಳ್ಳಿ.
ಜೋಗನಹಳ್ಳಿನಾ? ನಿಮ್ಮದು ಶಿವ್ ಚಿಕ್ಕಬಳ್ಳಾಪುರನೇ ತಾನೇ? ಯಾರು ಗೆಲ್ತಾರೆ ಸರಿ?
ಯಾರು ಗೆಲ್ತಾರ ಅಂತ ಗೊತ್ತಿಲ್ಲ ಸರ್.
ಓಕೆ, ನೀವು ಯಾರಿಗೆ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ನಾವು ಹಾಕ್ತೀವಿ ಸರ್, ಯಾರಿಗೋ ಒಬ್ರಿಗೆ ಹಾಕ್ತೀವಿ.
ಯಾರಿಗೋ ಒಬ್ರಿಗೆ ಹಾಕ್ತೀರಾ? ಒಟ್ಟಿನಲ್ಲಿ ನಿಮಗೆ ಅಭಿವೃದ್ಧಿ ಬೇಕಾ, ಗ್ಯಾರಂಟಿಗಳು ಬೇಕಾ?
ಅಭಿವೃದ್ಧಿ ಬೇಕು.
ಅಭಿವೃದ್ಧಿ ಬೇಕು. ಗ್ಯಾರಂಟಿ ಬರ್ತಾವ ಮನೆಯವ್ರಿಗೆ?
ಹಾಂ, ಬರ್ತಾವೆ.
ಎಲ್ಲ ಬರ್ತಾವ? ಹ್ಞೂ, ಸರಿ ಸರ್, ಆಯ್ತು. ಸ್ವಾಮಿ ಬಂದ್ವಿ. ಅಣ್ಣ ನಮಸ್ತೆ, ನಿಮ್ಮ ಹೆಸರಣ್ಣ?
ನಮಸ್ತೆ ಹೇಳಿ. ನನ್ನ ಹೆಸರು ವೀರಭದ್ರ ಪ್ರಸಾದ್ ಅಂತ.
ಇದೇ ಊರೇನಾ?
ಇದೇ ಊರ.
ಓಕೆ, ನೀವು ಕೂಡ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ, ಲೋಕಸಭಾ ಕ್ಷೇತ್ರಕ್ಕೆ ವೋಟ್ ಮಾಡೋ ಅಂಥದ್ದು. ಸೊ ಯಾರಾಗ್ತಾರೆ ಎಂ ಪಿ ಇವಾಗ?
ಮೋದಿನೇ.
ಆ, ಇಲ್ಲಿ ಸುಧಾಕರ್ ಅವರೇ ಗೆಲ್ಲೋದು ಅಂತನಾ?
ಸುಧಾಕರ ಗೆಲ್ಲೋದು.
ಸೊ ಪ್ರಧಾನಿ ಆಗುವಂಥದ್ದು ಮೋದಿನೇ.
ಮೋದಿನೇ.
ಹ್ಞೂ, ಅಂದರೆ ಕಾಂಗ್ರೆಸ್ ಸರ್ಕಾರಕ್ಕೆ ಯಾಕೆ ಕೊಡಬಾರ್ದು ಅನ್ನೋದು ರೀಸನ್ ಇರುತ್ತಲ್ಲ, ಏನು ಹೇಳ್ತೀರಾ?
ಕಾಂಗ್ರೆಸ್ಸಲ್ಲಿ ಏನು ಅಂತ ಹೇಳಿದ್ರೆ ಸರಿಯಾದ ವ್ಯಕ್ತಿ ಇಲ್ಲ. ಅವರವ್ರ ಕಿತ್ತಾಟಗಳಲ್ಲಿ ಅವ್ರಿಗೆ ಸರ್ಕಾರ ನಡೆಸಕ್ಕಂಥ ಒಂದು ಜವಾಬ್ದಾರಿನೇ ಇಲ್ಲ. ಏನೇನೋ ಇಲ್ದಿದ್ದೆಲ್ಲ ಊಹಾಪೋಹಗಳು ಕೊಡ್ಬೋದು, ಆದರೆ ಅದ್ರ ಬಗ್ಗೆ ಅವ್ರಿಗೆ ಅರಿವಿಲ್ಲ. ಏನೋ ಮಾಡಿದ್ದಾರೆ, ನಡೀತಾ ಇದೆ. ಬಟ್ ದೇಶ ಉಳಿಬೇಕು, ನಮ್ಮ ಭಾರತ ಇವತ್ತೊಂದು ಒಳ್ಳೆ ಲೆವೆಲ್ಗೆ ಬರಬೇಕು ಅಂದರೆ ಸೆಂಟ್ರಲಲ್ಲಿ ಮೋದಿ ಇರಬೇಕು.
ಸೊ ನಮ್ಮ ದೇಶ ಅಭಿವೃದ್ಧಿ ಆಗಬೇಕು, ರಕ್ಷಣೆ ಆಗಿರಬೇಕು ಅಂತಂದರೆ ಅಣ್ಣವ್ರು ಹೇಳ್ತಾ ಇರೋದು.
ಇವತ್ತು ಪಾಕಿಸ್ತಾನ, ಚೈನಾ ಇಂಥವ್ರ ಕಡೆಯಿಂದ ನಮಗಿರ್ತಕ್ಕಂಥ ಒಂದು ಒತ್ತಡಕ್ಕೆ ಅದನ್ನು ನಿಭಾಯಿಸುವಂಥ ಒಬ್ಬ ವ್ಯಕ್ತಿ ಬೇಕು.
ಹೌದು.
ಮನಮೋಹನ್ ಸಿಂಗ್ ಹತ್ತು ವರ್ಷ ರಾಜ್ಯಭಾರ ಮಾಡಿದ್ರು. ಹತ್ತು ವರ್ಷದಲ್ಲಿ ಆತ ಏನೂ ಮಾಡಿಲ್ಲ.
ಅಂತ ಅದರಲ್ಲಿ ನಮ್ಮ ದೇಶ ಮುಂದುವರಿಬೇಕು ಅಂದರೆ ಮೋದಿ ಇರಬೇಕು. ಎಲ್ಲರೂ ತಿನ್ನೋರು, ಯಾರೂ ತಿಂದೇ ಇದ್ದವ್ರು ಏನಿಲ್ಲ.
ಹೌದು.
ಆದರೆ ಒಟ್ಟಾರೆ ಒಂದು ಲೆಕ್ಕದಲ್ಲಿ ತೊಗೊಂಡಾಗ ಬಿ ಜೆ ಪಿಗೆ ಓಟ್ ಹಾಕಬೇಕು. ಬಿ ಜೆ ಪಿ ಕಡೆ ನಿಂತಿರ್ತಕ್ಕಂಥವ್ರಿಗೆ ಓಟ್ ಹಾಕಿ ಗೆಲ್ಸಿದ್ರೆ ಆತನಿಗೆ ಸಪೋರ್ಟ್ ಆಗುತ್ತೆ, ನಮ್ಮ ದೇಶ ಉಳಿಯುತ್ತೆ.
ಸೊ ಈಗ ಸರಿ ಬಹುಮತ ಬರುತ್ತೆ ಅಂತ ಇದ್ರೆ ಮೋದಿ ಒಂದು ಎಷ್ಟು ಬರ್ಬೋದು?
ಬರುತ್ತೆ ಬರುತ್ತೆ ಬರುತ್ತೆ
ಇಡೀ ನಮ್ಮ ದೇಶದಲ್ಲಿ ತಗೊಂಡಾಗ ಐನೂರ ನಲವತ್ತೈದು ಕ್ಷೇತ್ರ ಇರ್ತಕ್ಕಂಥದ್ದು. ಸೊ ಅದರಲ್ಲಿ ಎಷ್ಟು ಬರ್ಬೋದು?
ಬರುತ್ತೆ, ನಾವು ನಾನ್ನೂರೈವತ್ತೇ ಬರುತ್ತೆ.
ನಾನ್ನೂರೈವತ್ತು ಬರುತ್ತೆ. ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರ ಇರ್ತಕ್ಕಂಥದ್ದು. ಸೊ ಕರ್ನಾಟಕದಲ್ಲಿ ಎಷ್ಟು ಬರ್ಬೋದು ಸರ್?
ಒಂದು ನಿಮಿಷ ನಿಮಿಷ. ಕರ್ನಾಟಕದಲ್ಲ, ಕರ್ನಾಟಕದಲ್ಲಿ ಹೋದರೆ ಒಂದು ಮೂರ್ನಾಲ್ಕು ಸೀಟ್ ಹೋಗ್ಬೋದು ಅವ್ರಿಗೆ, ಯಾವನ ಅಪ್ಪಿತಪ್ಪಿ ಮಿಕ್ಕಿದ್ದೆಲ್ಲ ಬರುತ್ತೆ.
ಇಪ್ಪತ್ತೈದರ ಮೇಲಂತೂ ಬರುತ್ತೆ.
ಅರಿವಿರ್ತಕ್ಕಂಥ ಬುದ್ಧಿ ಇರ್ತಕ್ಕಂಥ ಜನ ಯಾರೇ ಆದರೂ ಕೂಡ ಬಿ ಜೆ ಪಿಗೆ ಹಾಕ್ತಾನೆ ಈಗಿನ ಪರಿಸ್ಥಿತಿಯಲ್ಲಿ.
ಹೌದು
ಎಲ್ಲರ ಕಷ್ಟ ಎಲ್ಲರಿಗೂ ಇದ್ದೇ ಇರುತ್ತೆ. ಬಟ್ ಆದರೆ ನಾವು ಒಟ್ಟಾರೆ ಒಂದು ಲೆಕ್ಕ ತಗೊಂಡಾಗ ದೇಶದ ಬಗ್ಗೆ ಅರಿವಿರ್ತಕ್ಕಂಥವ್ನು ಯಾರೇ ಆದರೂ ಕೂಡ ಬಿ ಜೆ ಪಿಗೆ ಹಾಕಬೇಕು ಇವತ್ತಿನ ಪರಿಸ್ಥಿತಿಯಲ್ಲಿ, ಅಲ್ವರಾ?
ಹೌದೌದು.
ನಾನೇನು ಮಾಡಿದೆ ಅನ್ನೋದಕ್ಕಿಂತ ದೇಶಕ್ಕೆ ನಾನೇನು ಮಾಡಿದೆ ಅನ್ನೋದು ಮುಖ್ಯ.
ಹ್ಞೂ
ಕಷ್ಟ ಸುಖ ಇದ್ದೇ ಇರುತ್ತೆ, ಬಟ್ ನಾವು ಉಳಿಬೇಕು, ಬೇರೆಯವರಿಂದ ನಮಗೊಂದು ರಕ್ಷಣೆ ಬೇಕು ಅಂತ ಹೇಳಿದ್ರೆ ಅದಕ್ಕೆ ಸರಿಯಾದ ವ್ಯಕ್ತಿ ಅಂತ ಹೇಳಿದ್ರೆ ಮೋದಿನೇ.
ನರೇಂದ್ರ ಮೋದಿ ಅವರು. ಸೊ ಈ ಸಾರಿ ನರೇಂದ್ರ ಮೋದಿ ಅವರಿಗೆ ನಿಮ್ಮ ಓಟು ಕೂಡ.
ನಿಜ ನಿಜ.
ಓಕೆ, ತುಂಬ ಧನ್ಯವಾದಗಳು, ತುಂಬ ಚೆನ್ನಾಗಿ. ಸ್ವಾಮಿ ನಮಸ್ತೆ, ನಿಮ್ಮ ಹೆಸರು ಸ್ವಾಮಿ?
ನಮಸ್ತೆ ಸರ್. ನಾಗಾರ್ಜುನ ಅಂತ, ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ಪುರೋಹಿತ ನಾನು.
ನಾಗಾರ್ಜುನ ಅಂತ. ಹಾಂ ಸ್ವಾಮಿ, ಈಗ ಇಲ್ಲಿಗೆ ಹಲವಾರು ಕ್ಷೇತ್ರಗಳಿಂದ ಭಕ್ತಾದಿಗಳು ಕೂಡ ಬರ್ತಾರೆ. ಸೊ ಎಲ್ಲರ ಅಭಿಪ್ರಾಯ ಏನಾಗಿರುತ್ತೆ ಅನ್ನೋದು ನಿಮ್ಗೊಂದು ಒಂದು ಅಷ್ಟರ ಮಟ್ಟಿಗೆ ಗೊತ್ತಿರುತ್ತೆ. ಸೊ ಮೊದಲನೇದಾಗಿ ನಿಮ್ಮ ಅಭಿಪ್ರಾಯ ಅಂತ ಅನ್ನೋದಾದರೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಯಾರು ಗೆಲ್ತಾರೆ ಸರಿ?
ಈ ಸಲ ಸುಧಾಕರ್ ಅವರು ಗೆಲ್ತಾರೆ. ಯಾಕೆಂದರೆ ಬಿ ಜೆ ಪಿ ಪಕ್ಷ ತುಂಬ ಅನುಕೂಲ ಮಾಡಿದೆ. ಈ ಐದು ಗ್ಯಾರಂಟಿ ಕೊಟ್ಟು ಕಾಂಗ್ರೆಸ್ ಕೊಟ್ಟು ಜನಗಳಿಗೆಲ್ಲ ತೊಂದರೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಅವರು. ಈ ಸಲ ಬಿ ಜೆ ಪಿ ಸರ್ಕಾರ ಗೆಲ್ಲಬೇಕು, ಮೋದಿ ಬರಬೇಕು. ಮೋದಿ ಗೆದ್ದರೆ ದೇಶ ಉದ್ಧಾರ ಆಗತ್ತೆ, ಅಭಿವೃದ್ಧಿ ಆಗತ್ತೆ.
ಸೊ ಈ ಬಾರಿ ಅಭಿವೃದ್ಧಿ ಆಗುತ್ತೆ.
ಹೌದು ಹೌದು.
ಓಕೆ, ಇಪ್ಪತ್ತೆಂಟು ಕ್ಷೇತ್ರಕ್ಕೆ ಎಷ್ಟು ಕ್ಷೇತ್ರ ಗೆಲ್ಬೋದು ಕರ್ನಾಟಕದಲ್ಲಿ?
ಹೇಳಕ ಇಪ್ಪತ್ತಾರು ಕ್ಷೇತ್ರನೂ ಗೆಲ್ಬೋದು. ಇಪ್ಪ ಇಪ್ಪತ್ತೆಂಟಕ್ಕೆ ಇಪ್ಪತ್ತಾರು ಗೆಲ್ತಾರೆ.
ಇಪ್ಪತ್ತಾರು. ಓಕೆ, ಪ್ರಧಾನಿ ಮಾತ್ರ ಮೋದಿನೇ ಆಗ್ತಾರೆ.
ಹೌದು, ಮೋದಿ ಸರ್ಕಾರನೇ ಬರಬೇಕು. ಮೋದಿ ಇದ್ದರೆ ಅಭಿವೃದ್ಧಿ.
ಹ್ಞೂ ಅಂದರೆ ಈ ಗ್ಯಾರಂಟಿಗಳು ಏನಾದರೂ ಎಫೆಕ್ಟ್ ಆಗುತ್ತಾ ನಮ್ಮ ರಾಜ್ಯದಲ್ಲಿ ಅಂತ?
ಅವ್ರು ಕೊಟ್ಟಿದ್ದಾರೆ ಐದು ಗ್ಯಾರಂಟಿ ಅಂತ. ಅದು ಸ್ವಲ್ಪ ಜನಕ್ಕೆ ಬಂದಿದೆ ಗೃಹಲಕ್ಷ್ಮಿ, ಸ್ವಲ್ಪ ಜನಕ್ಕೆ ಬಂದಿಲ್ಲ. ಅನ್ನಭಾಗ್ಯ ಬಂದಿದೆ, ಅನ್ನಭಾಗ್ಯ ಸ್ವಲ್ಪ ಜನಕ್ಕೆ ಬಂದಿಲ್ಲ. ಅವ್ರವ್ರಿಗೆ ಕಿತ್ಲಾಡ್ತಾ ಇದ್ದಾರೆ, ಆ ಹೊಂದಾಣಿಕೆ ಇಲ್ಲ ಅವರಲ್ಲಿ.
ಸೊ ಅದರಲ್ಲೇ ಗೊಂದಲ ಇದೆ.
ಅದಕ್ಕೆ ಬಿ ಜೆ ಪಿ ಸರ್ಕಾರ ಬರಬೇಕು, ಮೋದಿನೇ ಗೆಲ್ತಾರೆ.
Thank you ಸ್ವಾಮಿ, ನಿಮ್ಮ ಒಪಿನಿಯನ್ ತಿಳಿಸಿದ್ದಕ್ಕೆ.
ಒಳ್ಳೆಯದಾಗಲಿ. ಶುಭ.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಸಂತೋಷ್ ಕುಮಾರ್ ಅಂತ.
ಓಕೆ, ನಿಮ್ಮದು ಕೂಡ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಓಟಿರುವಂಥದ್ದಲ್ವಾ?
ಹೌದು
ಸೊ ಇಲ್ಲಿ ಪ್ರಬಲವಾಗಿ ಇಬ್ಬರು ವ್ಯಕ್ತಿಗಳಿರ್ತಕ್ಕಂಥದ್ದು.
ಹೌದು
So B J P plus J D S ಕಡೆಯಿಂದ ಡಾಕ್ಟರ್ ಕೆ ಸುಧಾಕರ್, ಹಾಗೆ ಕಾಂಗ್ರೆಸ್ ಕಡೆಯಿಂದ ರಕ್ಷಾರಾಮಯ್ಯ ಅವರು.
ಹೌದು ಹೌದು.
ಸೊ ನಿಮ್ಮ ಪ್ರಕಾರ ಯಾರು ಗೆಲ್ಬೋದು?
ಡಾಕ್ಟರ್ ಸುಧಾಕರ್ ಅವ್ರು ಗೆಲ್ತಾರೆ.
ಅಂದರೆ ಬಿ ಜೆ ಪಿಗೆ ನಿಮ್ಮ ಓಟು ಅಂತ?
ಹೌದು.
ಸೊ ಯಾಕೆ ಕಾಂಗ್ರೆಸ್ಗೆ ಯಾಕೆ ಹಾಕಬಾರ್ದು?
ಕಾಂಗ್ರೆಸ್ ಕಾಂಗ್ರೆಸ್ಗೆ ಯಾಕೆ ಹಾಕಬೇಕು ಅಂತ ನೀವು ಹೇಳ್ರಿ, ನಾವು ಅದಕ್ಕೆ ಹೇಳ್ತೀವಿ.
ಅಲ್ಲ, ಕಾಂಗ್ರೆಸ್ಗೆ
ಈಗ ಆಲ್ರೆಡಿ ರಾಜ್ಯನ ಹಾಳು ಮಾಡಿಟ್ಟವ್ರೆ, ಇನ್ನು ಮತ್ತೆ ದೇಶನ ಹಾಳು ಮಾಡ್ತಾರೆ ಬಂದರೆ ನಾವು ಬಿ ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕಬೇಕು?
ಸೊ ಹಂಗಾದ್ರೆ ಇಲ್ಲಿ ಈಗ ಪ್ರಧಾನಿ ಆಗುವಂಥ ವ್ಯಕ್ತಿ ಯಾರಾಗಿರ್ಬೋದು?
ನರೇಂದ್ರ ಮೋದಿ ಅವರೇ.
ಪಕ್ಕ ನರೇಂದ್ರ ಮೋದಿ ಅವರು. ಸೊ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರ ಟೋಟಲ್ ಲೋಕಸಭಾ ಕ್ಷೇತ್ರಗಳಿರ್ತಕ್ಕಂಥದ್ದು. ಸೊ ಇದರಲ್ಲಿ ಬಿಜೆಪಿ ಎಷ್ಟು ಗೆಲ್ಬೋದು ನಿಮ್ಮ ಪ್ರಕಾರ?
ಬಿ ಜೆ ಪಿ ಎಲ್ಲ ಗೆಲ್ಲುತ್ತೆ.
ಇಪ್ಪತ್ತೆಂಟು ಗೆಲ್ಲುತ್ತೆ.
ಇಪ್ಪತ್ತೆಂಟು B J P J D S ಎರಡು ಸೇರಿ ಇಪ್ಪತ್ತೆಂಟು ಕ್ಷೇತ್ರನೂ ಗೆಲ್ಲುತ್ತೆ.
ಅಂದರೆ ಈಗ ಕಾಂಗ್ರೆಸ್ ಕೊಟ್ಟಿರುವಂಥ ಗ್ಯಾರಂಟಿಗಳಿಂದ ಸ್ವಲ್ಪ ಏನಾದರೂ ಎಫೆಕ್ಟ್ ಆಗುತ್ತಾ ಅಂತ?
ತುಂಬ ಎಫೆಕ್ಟ್ ಆಗುತ್ತೆ.
ಸೊ ಅಲ್ಲ, ಕಾಂಗ್ರೆಸ್ ಅವ್ರಿಗೆ ಎಫೆಕ್ಟ್ ಆಗುತ್ತಾ, ಬಿಜೆಪಿ ಅವ್ರಿಗೆ ಎಫೆಕ್ಟ್ ಆಗುತ್ತಾ?
ಕಾಂಗ್ರೆಸ್ ಅವ್ರಿಗೆ ಎಫೆಕ್ಟ್ ಆಗುತ್ತೆ.
ಬಿಜೆಪಿ ಅವ್ರಿಗೆ ಯಾವುದೇ ಎಫೆಕ್ಟ್ ಸೊ ಏನೇ ಆದರೂ ಬಿಜೆಪಿ ಪಕ್ಕ ಗೆಲ್ಲುತ್ತೆ.
ಯಾವುದೇ ಎಫೆಕ್ಟ್ ಆಗಲ್ಲ. ಖಂಡಿತವಾಗ್ಲು.
Okay, thank you so much ನಿಮ್ಮ ಒಪಿನಿಯನ್ ತಿಳಿಸಿದ್ದಕ್ಕೆ.
ನಮಸ್ತೆ, ಹೇಳಿ.
ನಿಮ್ಮ ಹೆಸರು?
ಕನಕರಾಜು.
ಕನಕರಾಜು ಅಂತ. ಸೊ ನೀವು ಕೂಡ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರನೇ?
ಹೌದು.
ಸೊ ನಿಮ್ಮ ಪ್ರಕಾರ ಯಾರು ಗೆಲ್ಬೋದು?
ಹಂಡ್ರೆಡ್ ಪರ್ಸೆಂಟ್ ಬಿ ಜೆ ಪಿನೇ ಗೆಲ್ಲುತ್ತೆ.
ಸೊ ಡಾಕ್ಟರ್ ಕೆ ಸುಧಾಕರ್ ಅವರೇ ಗೆಲ್ತಾರೆ.
ಹೌದು.
ಸೊ ಪ್ರಧಾನಿ?
ಪ್ರಧಾನಿ ನರೇಂದ್ರ ಮೋದಿನೇ, hundred percent four hundred plus ತಗೊಂಡೇ ತಗೊಳ್ತಾರೆ.
ಇಡೀ ದೇಶದಲ್ಲಿ ನಾನೂರು ಪ್ಲಸ್ ಬಂದೇ ಬರುತ್ತೆ.
ಹೌದು.
ಓಕೆ, ಈಗ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ತಗೊಳ್ಳೋದಾದ್ರೆ?
ಇಪ್ಪತ್ತೆಂಟರಲ್ಲಿ ಒಂದು ಇಪ್ಪತ್ತ್ಮೂರು ಬರುತ್ತೆ.
ಸೊ ಇನ್ನು ಮಿಕ್ಕಿದ್ದು ಈ ಗ್ಯಾರಂಟಿಗಳಿಂದ ಏನಾದರೂ ಎಫೆಕ್ಟ್ ಆಗ್ಬೋದಾ?
ಆಗುತ್ತೆ, ಒಂದು ಸ್ವಲ್ಪ ಆಗುತ್ತೆ. ಆಗೋರು ಇದ್ದಾರೆ, ಮಾಡೋ ಅಂಥವ್ರು ಇದ್ದಾರೆ. ಟ್ವೆಂಟಿ ತ್ರೀ ಅಂತೂ ಪಕ್ಕ ಬರುತ್ತೆ ಬಿ ಜೆ ಪಿ.
ಓಕೆ, ಒಟ್ಟಿನಲ್ಲಿ ಬಿ ಜೆ ಪಿ ಸರ್ಕಾರ ಈ ಸರಿನೂ ಕೂಡ ಆಡಳಿತಕ್ಕೆ ಬರುತ್ತೆ.
ಹೌದು, ಬರುತ್ತೆ hundred percent.
Thank you so much ನಿಮ್ಮ opinion.
Okay sir.
ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಪುರುಷೋತ್ತಮ್.
ಸೊ ನೀವು ಕೂಡ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ವೋಟಿಂಗ್ ಮಾಡ್ತಾ ಇರೋದಾ?
ಹೌದು.
ಸೊ ಇಲ್ಲಿ ಯಾರು ಗೆಲ್ಬೋದು ನಿಮ್ಮ ಪ್ರಕಾರ?
ರಕ್ಷಾರಾಮಯ್ಯ.
ರಕ್ಷಾರಾಮಯ್ಯ ಅವರು. ಸೊ ಯಾಕೆ?
ಯಾಕೆ ಅಂದರೆ B J P J D S ಮೈತ್ರಿ ಆಗಿದೆಯಲ್ಲ, ಅದೇ ಕಾಂಗ್ರೆಸ್ ಪ್ಲಸ್ ಪಾಯಿಂಟು. ತಿರ್ಗಾ ಏನು ಗ್ಯಾರಂಟಿ ಕೊಟ್ಟವರೋ ಅದರಿಂದ ನಮಗೆ ನಾವು ಗೆಲ್ತೀವಿ.
ಸೊ ಗ್ಯಾರಂಟಿ ಕೊಟ್ಟಿರೋದ್ರಿಂದ ಲೇಡೀಸ್ ಎಲ್ಲರೂ ಕೂಡ ಕಾಂಗ್ರೆಸ್ ವೋಟ್ ಹಾಕ್ತಾರೆ ಅಂತ ನಿಮ್ಮ ಅಭಿಪ್ರಾಯ?
ಆ ಥರ ಅಲ್ಲ, ಸುಧಾಕರ್ನ ಆರೋಗ್ಯ ಸಚಿವರಾಗಿ ಕೋವಿಡ್ ಟೈಮಲ್ಲಿ ನೋಡಿರೋರು ಅವ್ರ ಕಾರ್ಯವೈಖರಿ ನೋಡಿಬಿಟ್ಟು ಅದನ್ನು ತಿಳ್ಕೊಂಡ್ರೆ ಸಾಕು, ಓಟ್ ಹಾಕ್ತಾರೆ. ಯಾರಿಗೆ ಹಾಕ್ಬೇಕು ಅಂತ ಅವ್ರು ನೋಡ್ತಾರೆ. ಇನ್ನೊಂದು ಎಮ್ ಎಸ್ ರಾಮಯ್ಯ ಅವ್ರ ಮೊಮ್ಮಗ, ಅವರು ಸಂಸ್ಥೆಗಳು ಬಡವ್ರ ಪರವಾಗಿ, ದೀನದಲಿತರ ಪರವಾಗಿ ಒಳ್ಳೆ ಕಾರ್ಯಗಳು ಮಾಡ್ಕೊಂಬರ್ತಾ ಇದೆ. ತಿರ್ಗಾ ಒಳ್ಳೆ ಚಾರಿಟಿ ಇದೆ, ಅದರಿಂದ ಒಳ್ಳೆ ವ್ಯಕ್ತಿ ಮಾಡ್ತಾರೆ.
ಸೊ ನಿಮ್ಮ ಪ್ರಕಾರ ರಕ್ಷಾರಾಮಯ್ಯ ಅವ್ರಿಗೆ ಹೇಳ್ತಾರೆ. ಓಕೆ, ಇಡೀ ಓಕೆ ಚಿಕ್ಕಬಳ್ಳಾಪುರ ಲೋಕಸಭಾ ಓಕೆ, ಇಡೀ ಕರ್ನಾಟಕದಲ್ಲಿ ತಗೊಳ್ಳೋದಾದ್ರೆ ಕಾಂಗ್ರೆಸ್ ಎಷ್ಟು ಸೀಟ್ ಬರ್ಬೋದು ನಿಮ್ಮ ಪ್ರಕಾರ?
ಕಾಂಗ್ರೆಸ್ ಬರ್ಬೋದು, ಒಂದು ಹದಿನೈದು ಸೀಟ್ ಬರ್ಬೋದು.
ಒಂದು ಹದಿನೈದು ಸೀಟ್ ಬರ್ಬೋದು. ನಮ್ಮ ಸೆಂಟ್ರಲಲ್ಲಿ ನಿಮ್ಮ ಪ್ರಕಾರ ಯಾರಾಗಬೇಕು ಪ್ರಧಾನಿ?
ಪ್ರಧಾನಿ ಕಾಂಗ್ರೆಸ್ ಅವರೇ ಆಗ್ಬೇಕು, ಮಲ್ಲಿಕಾರ್ಜುನ ಖರ್ಗೆ.
ಮಲ್ಲಿಕಾರ್ಜುನ್ ಖರ್ಗೆ. ಅಂದರೆ ಇನ್ನೂ ವ್ಯಕ್ತಿ ಘೋಷಣೆ ಆಗಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಸೊ ನೀವು ಮಲ್ಲಿಕಾರ್ಜುನ್ ಖರ್ಗೆ ಅಂತ ಹೇಳ್ತಿದ್ದೀರಾ.
ನಮ್ಗೆ ಇಷ್ಟವಾದವ್ರು ನಾವು ಹೇಳಿದ್ವಿ. ಹ್ಞೂ.
Okay, thank you so much ನಿಮ್ಮ ಒಪಿನಿಯನ್ ತಿಳಿಸಿದ್ದಕ್ಕೆ.